ಎಲ್ಲರಿಗೂ ನಮಸ್ಕಾರ. ಎಂಟನೇ ತರಗತಿ ವಿದ್ಯಾರ್ಥಿಗಳಿಗೆ ಆನ್ಲೈನ್ ತರಗತಿಗೆ ಸ್ವಾಗತ. ಮಕ್ಕಳೇ, ನಾವು ಇಂದಿನ ತರಗತಿಯಲ್ಲಿ ನಾವು ಗೌತಮ ಬುದ್ಧನ ಹಿನ್ನೆಲೆ ಹಾಗೂ ಡಾಕ್ಟರ್ ನಿರುಪಮಾ ಅವರ ಲೇಖಕಿ ಪರಿಚಯ ಹಾಗೂ ಪಾಠ ಪ್ರವೇಶದ ಬಗ್ಗೆ ನಾವು ತಿಳ್ಕೊಂಡಿದ್ವಿ. ಇವತ್ತಿನ ದಿನ ನಾವು ಈ ಬುದ್ಧನ ಸಲಹೆ ಈ ಪಾಠದ ವಿವರಣೆಯನ್ನು ತಿಳ್ಕೊಳ್ಳೋಣ. ಈ ಬುದ್ಧನ ಸಲಹೆ ನಾನು ಹಿಂದಿನ ತರಗತಿಯಲ್ಲಿ ಸವಿವರವಾಗಿ ಹೇಳಿದ್ದೇನೆ. ಏನಂತೇಳಿ ಬ ಗೌತಮ ಬುದ್ಧ ಅವರ ಜೀವನದ ಬಗ್ಗೆ ತಿಳಿಸ್ಕೊಟ್ಟಿದ್ದೇನೆ. ಬುದ್ಧನ ಸಲಹೆ, ಸಲಹೆ ಅಂದ್ರೇನು? ಮಾರ್ಗದರ್ಶನ ಅಂತ. ಮ ಇಲ್ಲಿ ಯಾರಿಗೆ ಮಾರ್ಗದರ್ಶನವನ್ನು ನೀಡಿರ್ತಕ್ಕಂಥದ್ದು? ಎರಡು ರಾಜ್ಯದವರು. ಯಾವುದು? ಒಂದು ವತ್ಸ, ಇನ್ನೊಂದು ಮಗಧ ರಾಜ್ಯ. ಈ ಎರಡೂ ರಾಜ್ಯದವರು ಯುದ್ಧಕ್ಕೆ ನಿಂತ್ಕೊಂಡಿರ್ತಾರೆ. ಆಗ ಅಲ್ಲಿಗೆ ಭಗವಾನ್ ಬುದ್ಧ ಬಂದು ಅಲ್ಲಿ ಬುದ್ಧಿವಾದ ಮಾರ್ಗದರ್ಶನ ನೀಡ್ತಾರೆ. ಅದು ಯಾವ ರೀತಿಯಾದಂತಹ ಮಾರ್ಗದರ್ಶನ ಅನ್ನೋದನ್ನು ನಾವು ಈಗ ತಿಳ್ಕೊಳ್ಳೋಣ. ಬಹಳ ವರ್ಷಗಳ ಹಿಂದಿನ ಮಾತು. ಭಾರತದ ಉತ್ತರ ಭಾಗದಲ್ಲಿ ಕಪಿಲವಸ್ತುವೆಂಬ ನಗರವಿತ್ತು. ಅದನ್ನು ಶಾಕ್ಯರೆಂಬ ಅರಸು ಮನೆತನದವರು ಆಳುತ್ತಿದ್ದರು. ಶಾಕ್ಯರ ಅರಸ ಶುದ್ಧೋಧನನಿಗೆ ಸಿದ್ಧಾರ್ಥನೆಂಬ ಮಗ ಹುಟ್ಟಿದನು. ಆತ ಬೆಳೆದ ಮೇಲೆ ಸನ್ಯಾಸ ಸ್ವೀಕರಿಸಿ ಭಗವಾನ್ ಬುದ್ಧನಾದನು. ಇದು ಇವಾಗಿನ ಕತೆ ಅಲ್ಲ, ಬಹಳ ವರ್ಷಗಳ ಹಿಂದಿನ ಮಾತು. ಕ್ರಿಸ್ತಪೂರ್ವ ನಾಲ್ಕುನೂರ ಎಂಬತ್ತು ಗೌತಮ ಬುದ್ಧನ ಜೀವಿತದ ಕಾಲಾವಧಿ. ಆ ಕಾಲದಲ್ಲಿ ನಡೆದಂತಹ ಘಟನೆ ಇದು. ಬಹಳ ವರ್ಷ, ತುಂಬ ಹಿಂದಿನ ವರ ಹಿಂದಿನ ವರ್ಷಗಳ ಮಾತಿದು. ಉತ್ತರ ಭಾಗದಲ್ಲಿ, ಭಾರತದ ಉತ್ತರ ಭಾಗ ನಿಮಗೆ ಗೊತ್ತಾಗಿದೆ ಯಾವುದು? ಹಿಮಾಲಯ ಪರ್ವತ ಬರುತ್ತಲ್ಲ, ಆ ಒಂದು ಉತ್ತರ ಭಾರತದ ಶಿಖರ ಅಂದರೆ ಶಿರ ಅಂದರೆ ಆ ನೆತ್ತಿಯ ಭಾಗದಲ್ಲಿ ಯಾವ ನಗರ ಆಯಿತು? ಕಪಿಲವಸ್ತು. ಬಹಳ ವರ್ಷಗಳ ಹಿಂದಿನ ಮಾತಿದು. ಭಾರತದ ಉತ್ತರ ಭಾಗದಲ್ಲಿ ಯಾವ ನಗರ ಇತ್ತು? ಕಪಿಲವಸ್ತು. ಕಪಿಲವಸ್ತು ಎನ್ನುವಂತಹ ಒಂದು ನಗರ ಇತ್ತು. ಅದನ್ನು ಯಾರು ಆಳ್ವಿಕೆ ಮಾಡ್ತಾಯಿದ್ರು? ಶಾಕ್ಯರ ಅರಸ. ಈ ಶಾಕ್ಯರ ಅರಸ ಶುದ್ಧೋಧನ ಎನ್ನುವಂತಹ ರಾಜ ಈ ಒಂದು ರಾಜ್ಯವನ್ನು ಆಳ್ವಿಕೆಯನ್ನು ಮಾಡ್ತಾ ಇದ್ದ. ಶಾಕ್ಯರ ಅರಸ ಶುದ್ಧೋಧನನಿಗೆ ಸಿದ್ಧಾರ್ಥನೆಂಬ ಮಗ ಹುಟ್ಟಿದನು. ಶಾಕ್ಯರ ಅರಸ ಶುದ್ಧೋಧನ ಹಾಗೂ ಮಾಯಾದೇವಿ ಇವರಿಗೆ ಸಿದ್ಧಾರ್ಥ ಎಂಬ ಮಗ ಜನಿಸ್ತಾನೆ. ಆತ ಬೆಳೆದ ಮೇಲೆ ಸನ್ಯಾಸ ಸ್ವೀಕರಿಸಿ ಭಗವಾನ್ ಬುದ್ಧನಾದನು. ಆತ ಯಾರು? ಆ ಭಗವಾನ್ ಬುದ್ಧ ಬೆಳೆದು ದೊಡ್ಡವನಾದ ಮೇಲೆ ಏನಾಗ್ತಾನೆ? ಸನ್ಯಾಸವನ್ನು ಸ್ವೀಕರಿಸಿ ಈ ಲೌಕಿಕ ಜೀವನದ ಬಗ್ಗೆ ಆತನಿಗೆ ಜಿಗುಪ್ಸೆ ಬಂದು ಆತ ಏನು ಮಾಡ್ತಾನೆ? ಈ ಸನ್ಯಾಸ ದೀಕ್ಷೆಯನ್ನು ಪಡೆದುಕೊಳ್ತಾನೆ. ಈ ಸನ್ಯಾಸ ದೀಕ್ಷೆಯನ್ನು ಪಡೆದುಕೊಂಡು ಬೌದ್ಧ ಧರ್ಮದ ಬೌದ್ಧ ಧರ್ಮವನ್ನು ಸ್ಥಾಪಿಸಿ ಅವನು ಇಡೀ ವಿಶ್ವದಾದ್ಯಂತ ಈ ಬೌದ್ಧ ಧರ್ಮದ ಪ್ರಚಾರದಲ್ಲಿ ತೊಡಗಿಕೊಳ್ತಾನೆ.
ಈಗ ನೇಪಾಳ ದೇಶದಲ್ಲಿ ಸೇರಿ ಹೋಗಿರುವ ಕಪಿಲವಸ್ತು ನಗರದ ಸಮೀಪದಲ್ಲಿ ಹೇಮಕೂಟ ಪರ್ವತಗಳಿವೆ. ಆ ಪರ್ವತದಲ್ಲಿ ಹುಟ್ಟಿದ ಗಂಗಾ ನದಿ ದಕ್ಷಿಣಕ್ಕೆ ಕಾಶಿ ನಗರದವರೆಗೆ ಹರಿದು ನಂತರ ಕವಲಾಗಿ ಬಂಗಾಳ ಸಮುದ್ರಕ್ಕೆ ಸೇರುತ್ತದೆ. ಆಗ ಏನು ಕಪಿಲವಸ್ತು ಎಂಬ ನಗರ ಇತ್ತಲ್ವ, ಈಗ ಭಾರತ ಸ್ವತಂತ್ರಗೊಂಡ ನಂತರ ಆ ಪ್ರತಿಯೊಂದು ದೇಶಕ್ಕೂ ಕೂಡ ಒಂದೊಂದು ಗಡಿ ಅಂತೇಳಿ ನಿರ್ಧಾರ ಆಗುತ್ತೆ. ಆ ಕಪಿಲವಸ್ತು ನಗರ ಈಗ ಯಾವ ದೇಶದಲ್ಲಿದೆ ಅಂತ ಹೇಳಿದ್ರೆ, ಈಗ ಪ್ರಸ್ತುತ ನೇಪಾಳ ದೇಶದಲ್ಲಿ ಈ ಒಂದು ಕಪಿಲವಸ್ತು ನಗರ ಸೇರಿ ಹೋಗಿದೆ. ಆ ನೇಪಾಳ ದೇಶದಲ್ಲಿ ಸೇರಿ ಹೋಗಿರುವಂತಹ ಈ ಕಪಿಲವಸ್ತು ನಗರದ ಸಮೀಪದಲ್ಲಿ, ಸಮೀಪ ಅಂದ್ರೇನು ಹತ್ತಿರದಲ್ಲಿ ಹೇಮಕೂಟ ಪರ್ವತಗಳಿವೆ. ಹೇಮಕೂಟ ಅನ್ನುವಂತಹ ಪರ್ವತಗಳು, ಪರ್ವತ ಅಂದ್ರೆ ಏನಂತ ಅರ್ಥ? ದೊಡ್ಡ ಬೆಟ್ಟಗಳು ಅಂತ. ಈ ದೊಡ್ಡ ಬೆಟ್ಟಗಳು, ಹೇಮಕೂಟ ಎನ್ನುವಂತಹ ದೊಡ್ಡ ಬೆಟ್ಟಗಳಿದಾವಂತೆ. ಆ ಪರ್ವತದಲ್ಲಿ ಹುಟ್ಟಿದ ಗಂಗಾ ನದಿ ದಕ್ಷಿಣಕ್ಕೆ ಕಾಶಿನಗರದವರೆಗೆ ಹರಿದು ನಂತರ ಕವಲಾಗಿ ಬಂಗಾಳ ಸಮುದ್ರವನ್ನು ಸೇರುತ್ತದೆ. ನಮ್ಮೆಲ್ರಿಗೂ ಕೂಡ ಗೊತ್ತಾಗಿದೆ, ನದಿಗಳು ಹುಟ್ಟಿ ಅವು ಹರಿದು ಹರಿದು ತದನಂತರ ಎಲ್ಲಿಗೆ ಸೇರಿಕೊಳ್ಳುತ್ತೆ? ಸಮುದ್ರಕ್ಕೆ ಸೇರಿಕೊಳ್ತವೆ. ಅದೇ ಥರ ಈ ನೇಪಾಳ ದೇಶದಲ್ಲಿ ಸೇರಿ ಹೋಗಿರುವಂತಹ ಕಪಿಲವಸ್ತು ನಗರದ ಸಮೀಪದಲ್ಲಿರುವಂತಹ ಹೇಮಕೂಟ ಎನ್ನುವಂತಹ ಪರ್ವತದಲ್ಲಿ ಈ ಗಂಗಾ ನದಿ ಹುಟ್ಟುತ್ತದೆ. ಆ ಗಂಗಾ ನದಿ ಹುಟ್ಟಿ ಎಲ್ಲಿವರೆಗೆ? ದಕ್ಷಿಣ ದಕ್ಷಿಣದ ಕಾಶಿ ನಗರದವರೆಗೂ ಕೂಡ ಹರಿ ಹರಿಯುತ್ತೆ. ಆಮೇಲೆ ಅದು ಯಾವ ಸಮುದ್ರಕ್ಕೆ ಸೇರಿಕೊಳ್ಳುತ್ತೆ? ಬಂಗಾಳ ಸಮುದ್ರಕ್ಕೆ ಸೇರಿಕೊಳ್ಳುತ್ತೆ. ಆ ಕಾಲದಲ್ಲಿ ಗಂಗಾ ನದಿಯ ಎರಡು ಬದಿಗಳಲ್ಲಿ, ಮಕ್ಕಳೇ ನೋಡಿ, ಇದು ಗಂಗಾ ನದಿ. ಈ ಗಂಗಾ ನದಿ ಹರಿಯುವಂತಹ ಎರಡು ಬದಿಗಳಲ್ಲಿ, ಬದಿ ಅಂದ್ರೇನು ಪಕ್ಕ ಅಂತ, ಈ ಕಡೆ ಮತ್ತೆ ಈ ಕಡೆ, ಈ ನದಿ ಮಧ್ಯದಲ್ಲಿ ನರಿ ನದಿ ಹರಿತಾ ಇದೆ. ಎರಡು ಬದಿಗಳಲ್ಲಿ ಎರಡು ರಾಜ್ಯಗಳಿದ್ದವು. ಈ ಗಂಗಾ ನದಿ ಹರಿಯುವಂತಹ ಎರಡು ಅಕ್ಕಪಕ್ಕ ಏನ ನದಿ ಮಧ್ಯದಲ್ಲಿ ಹರಿತಾ ಇದೆ ಅಂದರೆ ಈ ಕಡೆ ಒಂದು ರಾಜ್ಯ ಇತ್ತು, ಈ ಕಡೆ ಒಂದು ರಾಜ್ಯ ಇತ್ತು. ಆ ಎರಡೂ ರಾಜ್ಯಗಳು ಎರಡು ರಾಜ್ಯಗಳಿದ್ದವು. ಒಂದು ವತ್ಸ, ಇನ್ನೊಂದು ಮಗಧ ರಾಜ್ಯ. ಆ ಗಂಗಾ ನದಿ ಹರಿಯುವಂತಹ ಅಕ್ಕ ಅಕ್ಕ ಮತ್ತು ಪಕ್ಕ ಎರಡು ರಾಜ್ಯಗಳಿದ್ವು. ಯಾವ್ಯಾವುದು ಆ ರಾಜ್ಯ? ಒಂದು ವತ್ಸ ರಾಜ್ಯ, ಇನ್ನೊಂದು ಮಗಧ ರಾಜ್ಯ. ಈ ನದಿಯಿಂದ ಎರಡೂ ರಾಜ್ಯಗಳವರು ಉಪಯೋಗ ಪಡೆದು ಸುಭಿಕ್ಷವಾಗಿದ್ದವು. ಯಾವ್ಯಾವ ರಾಜ್ಯಗಳು? ವತ್ಸ ಮತ್ತು ಮಗಧ. ಈ ಎರಡೂ ರಾಜ್ಯಗಳವರು ಈ ಗಂಗಾ ನದಿಯ ನೀರನ್ನು ಉಪಯೋಗ ಉಪಯೋಗ ಅಂದ್ರೇನು ಪ್ರಯೋಜನವನ್ನು ಪಡ್ಕೊಂಡು ಈ ಎರಡೂ ರಾಜ್ಯಗಳವರು ಸುಭಿಕ್ಷವಾಗಿದ್ದವು. ಸುಭಿಕ್ಷ ಅಂದ್ರೇನು? ಧನಧಾನ್ಯಗಳ ಸಮೃದ್ಧಿ. ನದಿಯ ನೀರು ಯಥೇಚ್ಛವಾಗಿ ಹರಿತಾ ಇದೆ ಅಂದರೆ ಎರಡು ರಾಜ್ಯದವರು ಸುಖವಾಗಿ ಜೀವನವನ್ನು ನಡೆಸ್ತಾ ಇದ್ರು.
ಈ ಎರಡೂ ರಾಜ್ಯಗಳವರು ಆ ನದಿಯನ್ನು ತಾಯಿಯಂತೆ ಪೂಜಿಸುತ್ತಿದ್ದರು. ಆ ನದಿಯ ನೀರಿನಿಂದ ಎರಡೂ ರಾಜ್ಯಗಳ ನೆಲ ಸಸ್ಯಶ್ಯಾಮಲವಾಗಿತ್ತು. ಎತ್ತ ನೋಡಿದರೂ ಹಸಿರು ತುಂಬಿ ಬೆಳೆ ಬೆಳೆದು ಸುಭಿಕ್ಷದಿಂದ ಜನರು ಸುಖವಾಗಿದ್ದರು. ಈ ಎರಡೂ ರಾಜ್ಯಗಳವರು, ಯಾವ್ಯಾವ ರಾಜ್ಯ? ವತ್ಸ ಮತ್ತು ಮಗಧ ರಾಜ್ಯ, ಈ ಎರಡೂ ರಾಜ್ಯದವರು ಆ ನದಿಯನ್ನು ತಮ್ಮ ತಾಯಿಯಂತೆ ಪೂಜಿಸುತ್ತಿದ್ದರು. ತಾಯಿಯಂತೆ ಪೂಜಿಸು ಅಂದ್ರೇನು? ಆರಾಧಿಸೋದು. ಯಾಕೆ? ನಮಗೆ ಜನ್ಮ ನೀಡೋದು ನಮ್ಮ ತಾಯಿ, ಆದರೆ ನಾವು ಬೆಳೆದು ದೊಡ್ಡವರಾದ್ಮೇಲೆ ನಮಗೆ ಜೀವನವನ್ನೇ ಕೊಟ್ಟಿರ್ತಕ್ಕಂಥದ್ದು ಯಾವುದು? ಈ ಗಂಗಾ ನದಿ. ಆ ಎರಡೂ ರಾಜ್ಯದವರಿಗೆ ಜೀವನವನ್ನೇ ಕೊಟ್ಟಿದ್ಯಾವುದು? ಈ ಗಂಗಾ ನದಿ ನೀರಿನಿಂದ ಈ ಎರಡೂ ರಾಜ್ಯದವರು ಬೆಳೆಯನ್ನು ಬೆಳೆದು ಸುಖವಾಗಿ ಜೀವನವನ್ನು ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಆ ಗಂಗಾ ನದಿಯನ್ನು ಇವ್ರು ಏನಂತೇಳಿ ತಿಳ್ಕೊಂಡಿದ್ರು? ತಮ್ಮ ತಮಗೆ ಜೀವನವನ್ನು ನೀಡಿರುವಂತಹ ತಾಯಿ ಅಂತೇಳಿ ಅವರು ಪೂಜಿಸ್ತಾ ಇದ್ರು. ಆ ನದಿಯ ನೀರಿನಿಂದ ಎರಡು ರಾಜ್ಯಗಳ ನೆಲ ಸಸ್ಯಶ್ಯಾಮಲವಾಗಿತ್ತು. ಈ ಗಂಗಾ ನದಿ ನೀರಿನಿಂದ ಆ ಎರಡು ರಾಜ್ಯ, ವತ್ಸ ಮತ್ತು ಮಗಧ ರಾಜ್ಯ, ಎರಡೂ ಕಡೆಯ ರಾಜ್ಯದ ನೆಲ ಸಸ್ಯಶ್ಯಾಮಲ ಅಂದರೆ ಎತ್ತ ನೋಡಿದರೂ ಕೂಡ ಬರೀ ಬೆಳೆಗಳೇ ಕಾಣಿಸ್ತಾ ಇದ್ವು, ಹಚ್ಚ ಹಸಿರಿನಿಂದ ತುಂಬಿತ್ತು. ಅದು ಅಷ್ಟು ಸುಂದರಮಯವಾಗಿರ್ತಕ್ಕಂಥ ವಾತಾವರಣವನ್ನು ಈ ಗಂಗಾ ನದಿ ನಿರ್ಮಿಸಿತ್ತು. ಎತ್ತ ನೋಡಿದರೂ ಹಸಿರು ತುಂಬಿ ಬೆಳೆ ಬೆಳೆದು ಸುಭಿಕ್ಷದಿಂದ ಜನರು ಸುಖವಾಗಿದ್ದರು. ಆ ರಾಜ್ಯಗಳ ಯಾವ ಭಾಗವನ್ನು ನೋಡಿದ್ರೂ ಕೂಡ ಬರೀ ಬೆಳೆಗಳೇ ಕಾಣಿಸ್ತಾ ಇತ್ತು, ಹಚ್ಚ ಹಸಿರಿನಿಂದ ಕೂಡಿತ್ತು. ಅಲ್ಲಿರ್ತಕ್ಕಂಥ ಜನರು ಬೆಳೆಗಳನ್ನು ಬೆಳೆದು ಸುಭಿಕ್ಷದಿಂದ ಅಂದರೆ ಸುಖವಾಗಿ, ಅಂದರೆ ಯಾವುದೇ ತೊಂದರೆ ಇಲ್ಲದೆ ಬೆಳೆಗಳನ್ನು ಬೆಳೆದು ಸುಭಿಕ್ಷೆ, ಒಳ್ಳೆಯ ಕಾಲದಿಂದ ಆ ಗಂಗಾ ನದಿಯಿಂದಾಗಿ ವತ್ಸ ಮತ್ತು ಮಗಧ ರಾಜ್ಯದವರು ಜೀವಿಸ್ತಾ ಇದ್ರು. ಇವರೆಲ್ಲರೂ ಗಂಗಾ ನದಿಯನ್ನು ತಮಗೆ ಅನ್ನ ನೀಡುವ ತಾಯಿ ಎನ್ನುತ್ತಿದ್ದರು. ಇವರೆಲ್ಲರೂ ಕೂಡ ಯಾರು? ವತ್ಸ ಮತ್ತು ಮಗಧ ರಾಜ್ಯದ ಜನರು ಈ ಗಂಗಾ ನದಿಯನ್ನು ತಮಗೆ ಅನ್ನ ನೀಡುವಂತಹ ತಾಯಿ ಅಂತೇಳಿ ಅವರು ಹೇಳ್ತಾ ಇದ್ರು. ಆದರೆ ಅವರಿಬ್ಬರನ್ನು ಕ್ರಮೇಣ ಸ್ವಾರ್ಥ ಆವರಿಸಿತು. ಆದರೆ ದಿನ ಕಳೆದಂತೆ ಕಳೆದಂತೆ ಈ ಎರಡು ರಾಜ್ಯದವ್ರಿಗೆ ಏನಾಗುತ್ತೆ? ಕ್ರಮೇಣ ಸ್ವಾರ್ಥ. ಸ್ವಾರ್ಥ ಅಂದ್ರೆ ಏನಂತಿರ್ತ? ಸ್ವಪ್ರಯೋಜನ. ಸ್ವಾರ್ಥ ಅಂದ್ರೇನು? ಸ್ವಪ್ರಯೋಜನ ಅಂತೇಳಿ. ಆ ಆ ಎರಡೂ ರಾಜ್ಯದವ್ರು ಏನು ಉಪಯೋಗಿಸ್ಕೊಳ್ತಾ ಇದ್ರಲ್ವ ನೀರನ್ನು, ಆದರೆ ಆದರೆ ಈಗ ನೀರು ಯಾರಿಗೆ? ಕೇವಲ ಒಂದು ರಾಜ್ಯಕ್ಕೆ ಬೇಕು ಅನ್ನುವಂತಹ ಒಂದು ಸ್ವಾರ್ಥ, ಸ್ವಪ್ರಯೋಜನ ಅವರಿಗೆ ಆವರಿಸ್ಕೊಳ್ಳುತ್ತೆ. ಈ ನದಿಯ ಮೇಲೆ ತಮ್ಮ ಸಂಪೂರ್ಣ ಅಧಿಕಾರವನ್ನು ಸ್ಥಾಪಿಸಬೇಕೆಂಬ ದುರಾಸೆ ಈ ಎರಡೂ ರಾಜ್ಯಗಳ ರಾಜರಿಗೆ ಉಂಟಾಯಿತು. ಈ ಎರಡೂ ರಾಜ್ಯದವರು ಆ ನೀರನ್ನು ಉಪಯೋಗಿಸ್ಕೊಂಡು ಸುಖವಾಗಿದ್ದಾರೆ. ಆದರೆ ದಿನ ಕಳೆದಂತೆ ಅವರಿಗೆ ಸ್ವಾರ್ಥ ಉಂಟಾಗಿ ಕೇವಲ ಗಂಗಾ ನದಿ ಮೇಲೆ ತಮ್ಮ ಅಧಿಕಾರವನ್ನೇ ಸ್ಥಾಪಿಸ್ಬಿಡ್ಬೇಕು, ತಮ್ಮ ಹಕ್ಕನ್ನು ಸ್ಥಾಪಿಸ್ಬಿಡ್ಬೇಕು, ಕೇವಲ ಅದು ನಮಗೆ ಮಾತ್ರ ಸೇರಿರಬೇಕು, ಇನ್ಯಾರಿಗೂ ಕೂಡ ನಾವು ಅದನ್ನು ಬಿಟ್ಕೊಡೋದಿಲ್ಲ ಅನ್ನುವಂತಹ ಸ್ವಾರ್ಥ ಮನೋಭಾವ ಆ ಎರಡೂ ರಾಜ್ಯದ ಜನರಿಗೆ ಉಂಟಾಗತ್ತೆ.
ಈ ಎರಡೂ ರಾಜ್ಯದ ಜ ರಾಜರಿಗೆ ಉಂಟಾಯಿತು. ದಿನ ಕಳೆದಂತೆ ಈ ಸ್ವಾರ್ಥ ಹೆಮ್ಮರವಾಗಿ ಬೆಳೆದು ಎರಡೂ ರಾಜ್ಯಗಳವರು ಯುದ್ಧಕ್ಕೆ ಸಿದ್ಧವಾಗುವ ಉತ್ಕಟ ಪರಿಸ್ಥಿತಿ ಉಂಟಾಯಿತು. ದಿನ ಕಳೀತಾ ಕಳೀತಾ ಈ ಒಂದು ಸ್ವಾರ್ಥ ಸ್ವಪ್ರಯೋಜನ ಏನಾಯಿತು, ಹೆಮ್ಮರವಾಗಿ ಅಂದರೆ ದಿನದಿಂದ ದಿನಕ್ಕೆ ಅದು ಸ್ವಾರ್ಥ ಬೆಳೀತಾ ಹೋಗುತ್ತೆ, ದೊಡ್ಡದಾಗ್ತಾ ಹೋಗುತ್ತೆ. ತದನಂತರ ಆಮೇಲೆ ಆ ಎರಡೂ ರಾಜ್ಯದವರು ಈಗ ಅದರ ಆ ನದಿಗೋಸ್ಕರ ಅವರು ಯುದ್ಧವನ್ನು ಮಾಡುವಂತಹ ಒಂದು ಯುದ್ಧಕ್ಕೆ ಸಿದ್ಧವಾಗುವಂತಹ, ಯುದ್ಧಕ್ಕೆ ತಯಾರಾಗುವಂತಹ ಉತ್ಕಟ. ಉತ್ಕಟ ಅಂದ್ರೆ ಏನಂತ ಅರ್ಥ? ಅಧಿಕ, ಪ್ರಬಲವಾದ, ಅಷ್ಟೊಂದು ಪ್ರಬಲವಾಗಿರ್ತಕ್ಕಂತಹ ಪರಿಸ್ಥಿತಿ, ಪರಿಸ್ಥಿತಿ ಅಂದರೆ ವಾತಾವರಣ ಉಂಟಾಯಿತು, ಸೃಷ್ಟಿಯಾಗಿದೆ. ಈಗ ಅವರು ಯುದ್ಧಕ್ಕೆ ನಿಂತಾಗ ಬುದ್ಧ ಭಗವಾನ್ ಅಲ್ಲಿಗೆ ಬಂದ. ಆತ ಯುದ್ಧಕ್ಕೆ ಸಿದ್ಧವಾದ ಎರಡೂ ಕಡೆಯ ಸೈನ್ಯವನ್ನು ನೋಡಿ ಅವುಗಳ ನಡುವೆ ನಿಂತುಕೊಂಡ. ಬುದ್ಧದೇವನನ್ನು ನೋಡಿ ಎರಡೂ ಕಡೆಯವರು ಸ್ವಲ್ಪ ಹಿಂದಕ್ಕೆ ಸರಿದರು. ಈಗ ಎರಡೂ ರಾಜ್ಯದವರು ಯುದ್ಧಕ್ಕೆ ಸಿದ್ಧವಾಗ್ಬಿಟ್ಟಿದ್ದಾರೆ. ಯಾವುದಕ್ಕೋಸ್ಕರ? ಈ ಗಂಗಾ ನದಿಗೋಸ್ಕರ, ಗಂಗಾ ನದಿಯ ಮೇಲೆ ಹಕ್ಕನ್ನು ಸ್ಥಾಪಿಸುವುದಕ್ಕೋಸ್ಕರ ಯುದ್ಧಕ್ಕೆ ನಿಂತ್ಕೊಂಡಿದ್ದಾರೆ. ಆಗ ಭಗವಾನ್ ಬುದ್ಧ ಅಲ್ಲಿಗೆ ಬರ್ತಾರೆ. ಭಗವಾನ್ ಬುದ್ಧ ನಾವು ಮುಂಚೆನೇ ಹೇಳಿದ್ದೇನೆ, ಅವರು ಅಹಿಂಸಾ ಧರ್ಮದ ಸ್ಥಾಪಕ. ಅವರು ಯಾವತ್ತೂ ಕೂಡ ಹಿಂಸೆಗೆ ಪ್ರಚ ಪ್ರೇರಣೆಯನ್ನು ಕೊಡ್ತಾ ಇರಲಿಲ್ಲ. ಅದಕ್ಕೋಸ್ಕರ ಆ ಯುದ್ಧವನ್ನು ತಪ್ಪಿಸ್ಬೇಕು ಅನ್ನುವಂತಹ ಉದ್ದೇಶಕ್ಕೋಸ್ಕರ ಅಲ್ಲಿಗೆ ಯಾರು ಬಂದರು? ಭಗವಾನ್ ಬುದ್ಧ ಅಲ್ಲಿಗೆ ಬರ್ತಾರೆ. ಆತ ಯುದ್ಧಕ್ಕೆ ಸಿದ್ಧವಾದ ಎರಡೂ ಕಡೆಯ ಸೈನ್ಯಗಳನ್ನು ನೋಡಿ ಅವುಗಳ ನಡುವೆ ನಿಂತುಕೊಂಡ. ಅವರ ಉದ್ದೇಶ ಇಷ್ಟೇ, ಅಲ್ಲಿ ಯುದ್ಧ ಉಂಟಾಗಬಾರ್ದು, ಯಾವ ಸಾವು ನೋವುಗಳು ಕೂಡ ಉಂಟಾಗಬಾರ್ದು ಎನ್ನುವಂಥ ಉದ್ದೇಶಕ್ಕೋಸ್ಕರ ಅಲ್ಲಿಗೆ ಬರ್ತಾರೆ. ಬಂದವರು ಏನು ಮಾಡ್ತಾರೆ, ಆ ಎರಡೂ ಕಡೆಯ ಸೈನ್ಯಗಳನ್ನು ನೋಡ್ತಾರೆ. ಆ ಎರಡೂ ಕಡೆಯ ಸೈನ್ಯಗಳ ನಡುವೆ ಮಧ್ಯದಲ್ಲಿ ಬಂದು ನಿಂತ್ಕೊಳ್ತಾರೆ. ನಿಂತ್ಕೊಂಡು ಆ ಎರಡೂ ಕಡೆಯ ಸೈನ್ಯ ಸೈನ್ಯದವರು ಇವರನ್ನ ಯಾರು ಭಗವಾನ್ ಬುದ್ಧನೇ, ಸಾಕ್ಷಾತ್ ಭಗವಾನ್ ಬುದ್ಧನೇ ಅಲ್ಲಿಗೆ ಬಂದ ಮೇಲೆ ಎರಡೂ ಕಡೆಯವರು ಏನು ಮಾಡ್ತಾರೆ, ಸ್ವಲ್ಪ ಹಿಂದಕ್ಕೆ ಸರಿದು ಭಗವಾನ್ ಬುದ್ಧನಿಗೆ ಕೈ ಮುಗಿದು ನಮಸ್ಕಾರ ಮಾಡಿ ನಿಂತ್ಕೊಳ್ತಾ ಇದ್ದಾರೆ. ಬುದ್ಧದೇವನು ಇಬ್ಬರು ರಾಜ, ಮಂತ್ರಿ ಹಾಗೂ ಇತರ ಅಧಿಕಾರಿಗಳನ್ನು ತನ್ನ ಬಳಿಗೆ ಕರೆದು ಎಲ್ಲರಿಗೂ ಕೇಳಿಸುವಂತೆ ಗಟ್ಟಿಯಾಗಿ ಕೇಳಿದ. ಬುದ್ಧ ಭಗವಾನ್ ಅಲ್ಲಿಗೆ ಬಂದವರು ಏನು ಮಾಡ್ತಾರೆ, ಬಂದವರೇ ಆ ಎರಡು ರಾಜ್ಯ, ಯಾವ್ಯಾವ ರಾಜ್ಯ? ವತ್ಸ ರಾಜ್ಯದ ರಾಜ ಮಂತ್ರಿಗಳು ಮತ್ತು ಮಗಧ ರಾಜ್ಯದ ರಾಜ ಮಂತ್ರಿಗಳು ಹಾಗೂ ಇತರ ಅಧಿಕಾರಿಗಳು. ಯಾರ್ಯಾರು ಇತರ ಅಧಿಕಾರಿಗಳು ನಿಮಗೆ ಗೊತ್ತೇ ಇದೆ. ಆ ಸೈನ್ಯದಲ್ಲಿ ಕಾಲ್ದಳ, ಅಶ್ವದಳ, ಗಜದಳ ಅಂತೇಳಿ ಹಲವಾರು ಪಡೆಗಳಿರ್ತವೆ. ಆ ಎಲ್ಲ ಮುಖ್ಯಸ್ಥರುಗಳು, ಅಧಿಕಾರಿಗಳಂದ್ರೆ ಯಾರು, ಮುಖ್ಯಸ್ಥರುಗಳನ್ನು ಅವರು ಕರೆಸ್ತಾರೆ. ಕರೆಸಿ ಅವರು ತನ್ನ ಬಳಿಗೆ ಕರೆದು ಎಲ್ಲರಿಗೂ ಕೇಳಿಸುವಂತೆ, ರಾಜ, ಮಂತ್ರಿ ಹಾಗೂ ಇತರ ಅಧಿಕಾರಿಗಳಿಗೆ ಎಲ್ಲರಿಗೂ ಕೇಳಿಸುವ ಹಾಗೆ ಗಟ್ಟಿಯಾಗಿ ಜೋರಾದ ಧ್ವನಿಯಲ್ಲಿ ಇವರು ಕೇಳ್ತಾ ಇದ್ದಾರೆ. ಏನಂತೇಳಿ, ನೀವು ಯುದ್ಧ ಮಾಡಲು ಏಕೆ ಸಿದ್ಧರಾಗಿದ್ದೀರಿ?
ಇಲ್ಲಿ ಬಂದಿರತಕ್ಕಂತಹ ವತ್ಸ ಮತ್ತು ಮಗಧ ರಾಜ್ಯದ ರಾಜ ಮಂತ್ರಿಗಳೇ, ಇತರ ಅಧಿಕಾರಿಗಳೇ, ನೀವು ಯುದ್ಧವನ್ನು ಮಾಡೋದಕ್ಕೆ ಏಕೆ ಸಿದ್ಧರಾಗಿದ್ದೀರಿ, ಏಕೆ ನೀವು ತಯಾರಾಗಿದ್ದೀರಿ, ಯಾವ ಉದ್ದೇಶಕ್ಕೋಸ್ಕರ ನೀವು ಇಲ್ಲಿ ಯುದ್ಧವನ್ನು ಮಾಡ್ತಾ ಇದ್ದೀರಿ ಅಂತೇಳಿ ಬುಗ್ ಬುದ್ಧ ಭಗವಾನ್ ಈ ಎರಡೂ ರಾಜ್ಯದ ರಾಜರಿಗೆ ಕೇಳ್ತಾ ಇದ್ದಾರೆ. ಆಗ ಉತ್ತರ ಬರ್ತಾ ಇದೆ, ನಮ್ಮ ಜೀವನಾಧಾರವಾದ ಗಂಗಾ ನದಿಯ ನೀರಿಗಾಗಿ. ಭಗವಾನ್ ಬುದ್ಧರವರೇ, ಏನಕ್ಕೋಸ್ಕರ? ನಮ್ಮ ಜೀವನಕ್ಕೆ ಆಧಾರ, ನೆಲೆ ಯಾವುದು? ಈ ಗಂಗಾ ನದಿಯ ನೀರು. ಈ ಗಂಗಾ ನದಿಯ ನೀರಿಗೋಸ್ಕರ ನಾವೀಗ ಏನಕ್ಕೋಸ್ಕರ ಬಂದಿದ್ದೇವೆ ಇಲ್ಲಿ? ಯುದ್ಧವನ್ನು ಮಾಡೋದಕ್ಕೋಸ್ಕರ ಬಂದಿದ್ದೇವೆ ಅಂತೇಳಿ ಅವರೆಲ್ಲರೂ ಕೂಡ ಒಕ್ಕೊರಲಿನಿಂದ, ಒಂದೇ ಧ್ವನಿಯಿಂದ, ಜೋರಾದ ಧ್ವನಿಯಿಂದ ಎಲ್ಲರೂ ಕೂಡ ಉತ್ತರವನ್ನು ಕೊಡ್ತಾರೆ. ಆಗ ಭಗವಾನ್ ಬುದ್ಧ ಅವರಿಗೆ ಪ್ರಶ್ನೆಯನ್ನು ಕೇಳ್ತಾರೆ, ಏನಂತೇಳಿ? ನದಿಯ ನೀರು, ಮಾನವ ರಕ್ತ ಇವೆರಡರಲ್ಲಿ ಯಾವುದು ಹೆಚ್ಚು ಬೆಲೆಯುಳ್ಳದು, ಹಾಂ ಯಾವುದು ಹೆಚ್ಚು ಪ್ರಮುಖವಾದದ್ದು ಅಂತೇಳಿ ಭಗವಾನ್ ಬುದ್ಧ ಎರಡೂ ಕಡೆಯ ರಾಜಮಂತ್ರಿಗಳಿಗೆ ಪ್ರಶ್ನೆಯನ್ನು ಕೇಳಿದಾಗ ಎರಡೂ ಕಡೆಯವರಿಂದ ಉತ್ತರ ಬರುತ್ತೆ, ಮನುಷ್ಯನ ರಕ್ತ ನದಿ ನೀರಿಗಿಂತ ತುಂಬ ಬೆಲೆಯುಳ್ಳದ್ದು. ಆಗ ಎರಡೂ ಕಡೆಯವರಿಂದ ಉತ್ತರ ಬರುತ್ತೆ, ಮನುಷ್ಯನ ರಕ್ತ ಏನಿದೆಯಲ್ಲ ಅದು ನದಿ ನೀರಿಗಿಂತ ತುಂಬ ಬೆಲೆಯುಳ್ಳದ್ದು, ತುಂಬ ಮೌಲ್ಯಯುತವಾದದ್ದು ಎನ್ನುವಂತಹ ಉತ್ತರ ಬರುತ್ತೆ. ಇನ್ನು ಉಳಿದಂತಹ ಪಾಠವನ್ನು ಮುಂದಿನ ತರಗತಿಯಲ್ಲಿ ತಿಳ್ಕೊಳ್ಳೋಣ.